कचको व्यक्ती ई देशे कलागी प्राण देनलोस। ढूंढन काढो रायण्णार बुकेन।
शाबाश।
क्रांतिकारी संಗೊಳ್ಳಿ ರಾಯಣ್ಣ ಚರಿತ್ರೆ केन बुक समर्थन लाय तो देना तो कम बुक घालाय ते। क्रांतिकारी शूरा वीरा धीरा ಸಂಗೊಳ್ಳಿ ರಾಯಣ್ಣ. ನೋಡ್ರಿ, ರಾಯಣ್ಣರಿಗೆ ಬ್ರಿಟಿಷರು ಮೋಸ ಮಾಡಿದ್ರ ಅಂತ ಬೈದಾಡ್ತಾವ್ ನಾವು. ಮೊದಲು ಅವರಿಗೆ ಬೈಬಾರ್ದು ನಾವು. ಕಳ್ಳ ನನ್ನ ಮಕ್ಕಳು ನಮ್ಮಲ್ಲೇ ಅದಾರ, ಮೊದಲು ಹಿಡಿದು ಕೊಟ್ಟವ್ರು. ಯಾಕ್ರಿ ಸರ್? ಅವ್ರಿಗೆ ಒದಿಬೇಕು ನಾವು ಮೊದಲು. ಬೆಳ್ಳಿಗಿರೋದನ್ನ ಹಾಲಂತ ತಿಳಿತಿದ್ದ ನಮ್ಮ ರಾಯಣ್ಣ. ಆ ಕೆಂಪ ಮಂಗ್ಯಾನ ಮಾರಿ ಮಕ್ಕಳ ಕೂಟ ಸಾಮೀಲಾಗಿ ನಮ್ಮ ನಮ್ಮ ಜನ ಲಂಚಕ್ಕ ಕೈ ಒಡ್ಡಿ ಬಲಿ ಹಾಕಿ ಡೋರಿ ಹಳದಾಗ ಹಿಡಿದು ಕೊಟ್ರೆ ಗಂಡುಗಲಿ ರಾಯಣ್ಣನ್ನ. ಅಂತ ರಾಯಣ್ಣನ ಗುಣಗಾನ ಮಾಡುವೆನ. ಆ, ಆ, ದೇख ರಾಯಣ್ಣರ ವಾಯ ಸರ್ ಮಾಮ ಅವ್ರ ಬಣ್ಣಿ ಒಂದ್ ಒಟ್ಟ ಸೇರ್ತೀವಿ ನಿನಗೆ. ಹೇ, ನೀ ರಾಯಣ್ಣ ಬರೀ ದೇಶಕ್ಕಾಗಿ, ಬರೀ ಅವ್ರವ್ರ ಹಿತಕ್ಕಾಗಿ ಹೋಗಾವ್ ನೀನು. ನನ್ನ ಜೀವನ ಹೆಂಗ ಕೀಕಸು ಮಲ್ಲವಾಕೆ ನೋಡ್ ಬಣ್ಣಿ ನಾವು. वो कतेरे ನೇಗಿನಹಾಳ ಗಾಮೇರ್ ಹಾವು ವೆಂಕನಗೌಡರ್ ಬೇಟಿ ನೇಗಿನಹಾಳಕೇನ್ ಗಾಮ್ಸ ಬೆಳಗಾವಿ ಜಿಲ್ಲಾ. ಒಟ್ಟ ದೊಯ್ ಧಣಿ ಓನಾರ ಸೇರಿ ಒಟ್ಟ ಸೇರ್ತೇಗೋ ನೀವು. ಲಾಸ್ಟ್ ಏನ್ ಗಲ್ಲಿನ್ ಜಾರೋತು ಉಮೈ ಆಪ್ನರ್ ಬಾಪು ಬೇತು कोण ಬಾಳು ನಾಯಕ್ ಒಂದ್ ಬಿ ಗಲ್ घाले ಹದಿನಾಲ್ಕು ಆದ್ಮಿ ಗಲ್ಲೆ ನಿರ್ಸಾಯ ಸರ್ ಹಾಕ ತುಮ್ ಮಾಲಮ್. वो ಹದಿನಾಲ್ಕು ಆದ್ಮಿ आपण ಬಾಳು ನಾಯಕ್ ಬೇತೋನ ಗೊಣ್ಣೀರ್ ತಾಂಡೆಕನೇನ್ ಜಾರೇತೇವು ನಂದಗಡ वो ಜಾರೇಣ ಚಿನ್ನೀಕ್ ಫರೋ ಹಿಯೋ ಲಾಸ್ಟ್ ಜಾರೋ ಜೋ ಮರನ್ ಮನೇನ್ घालरेस गोण्णीर मुंडो तो देख जाऊ काय के चिनी खरदा ಇವನು ಅಜಿ ಅವ್ರ ಮನಸ್ಸು ಕಾಯ್ಕೋ ಒಣ ಮಾಡ್ತೀನಿ ಅವ್ರ ಮನಸ್ಸು ಇರ್ಯಾನ ಇತ್ತೆ ಇತ್ತೆ ಮಟಾಯಿ ಮನೆ ಬೆಳೆದೋತೈ ಮನೆ ಏಕ್ ದಾಂಡ್ ಹೆಲ್ಪ್ ಕಿದಿ ಕೊನಿ ಹಸನ್ ವಾತೆ ಕರಾಯಿ ಕೊನಿ ಅವ್ರ ಮುಂಡೋ ದಿಕ್ಕೇರ ಮತ್ ಮಗೆ ತನಿನ ಗೊಣ್ಣಿನ ತಿರಸ್ಕಾರ ಕರ್ನಾಕ ಹೋಗು. ನೇಗಿನಹಾಳ ಗಾಮೇರ್ ಮ ಭಜನಿಂಗೋನ ಒತ್ತಿರೋ ಇನಾಮದಾರ್ ಸಾಹೇಬ್ ತಾನಿ ಸರ್. ಲೇ ತಮ್ಮ ಯಾವ ಊರಿಗೆ ತಾನಿ ಕೋಬಾವ್ ಲೇ ಲಗಾಡನ ನಾವು ಹಾವೇರಿ ಯಾರು ಸರ್. ಹೈ ಕರಕೆನ ಸರ್ ಇಲ್ಲೇ ರಾಯಣ್ಣನ ಹಾಡಂಗಿಲ್ಲ ನೀವು. ಹೈ ಕೆನ ಕೋಬಾವು ಓ ಮಾಲಾರ್ ಬಳ್ಳಾಳ ಧಾರವಾಡರೋ ಧಾರವಾಡ ಕನ್ ಹೆಬ್ಬಳ್ಳಿ ಕನ್ ಕನಕಪುರ್ ಕೆನ್ ಸರಿ ಸರ್. ಒತ್ತೇರೋ ಹಿರೇಮಠ ಈಶ್ವರ್ ಸರ್ ಕೆನ ಹೆಂಗ್ ಮಾಡೋದು ಹೋಗು. ಏ ನಾ ಹಾಡವನಕೋಮ ಕೊಲ್ಯವ ಇದನ್ನ ಇರಾಕ್ ಯಾವ ಬಂದಿಲ್ಲ ಇಲ್ಲಿ ಹೋಗಾದ ನಾ ಹಾಡವನ. ಯಾಕೆ ಹೇಳ್ರಿ? ರಾಯಣ್ಣ ಕಳುವು ಮಾಡಿಲ್ಲ, ತುಡುಗ್ ಮಾಡಿಲ್ರಿ, ದೇಶಕ್ಕಾಗಿ ಪ್ರಾಣ ಕೊಟ್ಟಾನ. ಅಂತ ಹಾಡಿಲ್ಲ ಕಡೆ ಕಳ್ಳ ನನ್ನ ಮಕ್ಕಳು ಹಾಡ್ಬೇಕ?
ಐಕೆಲ್ಲಿ ಗೊತ್ತೇ धोती वाळीन हात ಬೆಳಿಗ್ಗೆ ರೊಕ್ಕಕ್ಕೆ ಪಾಕವು ತಾರ ಪಿಸಾ ಕೇಂಚ ಹೊಟ್ಲ घरे मन ರಾಯಣ್ಣ ಚಾವ
ಹಾ.
ಏನ್ ಬೋಲ್ದೆ ನಾಯಿ ಮೈ.
ಈ ಮಣ್ಣಿಗಾಗಿ, ಈ ನಾಡಿಗಾಗಿ ಕಿತ್ತೂರ ರಾಣಿ ಚೆನ್ನಮ್ಮನ ಬಲಗೈ ಭಂಟ ಸಂಗೊಳ್ಳಿ ರಾಯಣ್ಣ. ನಮ್ಮ ನಿಮಗಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ತನ್ನ ಜೀವನವನ್ನೇ ಕೊಟ್ಟಂತ ಮಹಾನ್ ತ್ಯಾಗಿ ರಾಯಣ್ಣನವರಿಗೆ ನನ್ನ ಶರಣು. ಕನ್ನಡಾಂಬೆಯ ಪುತ್ರನ, ಹುಲಿ ಜಿಗದಂಗ ಜಿಗಿತಿದ್ದ ರಾಯಣ್ಣ, ಡಬಲ ಗುಂಡಿಗೆ ಎದೆಯುಳ್ಳವನ, ಆ ಬ್ರಿಟಿಷರಿಗೆ ಅಟ್ಟಾಡಿಸಿ ಹೊಡೆದಾನ. ಕನ್ನಡ ತಾಯಿಯ ಪುತ್ರನ, ಹುಲಿ ಹಂಗ ಜಿಗಿತಿದ್ದ ರಾಯಣ್ಣ, ಕನ್ನಡಾಂಬೆಯ ಪುತ್ರನ, ಹುಲಿ ಜಿಗದಂಗ ಜಿಗಿತಿದ್ದ ರಾಯಣ್ಣ, ಡಬಲ ಗುಂಡಿಗೆ ಎದೆಯುಳ್ಳವನ, ಆ ಅಂಗರನ ಓಡಾಡಿಸಿ ಹೊಡೆದ.
ಕನ್ನಡ ನಾಡಿನ ಪುತ್ರನ ಜಗತ್ತಿದ್ದ ರಾಯಣ್ಣ, ಕನ್ನಡ ನಾಡಿನ ಪುತ್ರನ ಹುಲಿಯಂಗ ಜಗತ್ತಿದ್ದ ರಾಯಣ್ಣ, ಗಂಡಿಗೆ
ರಾಯಣ್ಣ. ಬ್ರಿಟಿಷರು ಹಾಕಿದ್ರು ಹೊಂಚನ್ನ, ಹೂಡಬೇಕಂತ ಝೇಂಡಾನ. ಬ್ರಿಟಿಷರು ಹಾಕಿದ್ರು ಹೊಂಚನ್ನ, ಹೂಡಬೇಕಂತ ಝೇಂಡಾನ. ರೊಚ್ಚಿಗೆದ್ದ ನಮ್ಮ ಜನ ಹೊಡೆದಾರ ಅಂಗರನ.
ಹಾಕಿದ್ರು
ಗಟ್ಟಿಗೆ
ನಮ್ಮ ಜನ
ನಮ್ಮ ದೇಶದ ಅನ್ನಾನ ತಿನ್ನಾಕ ಬಂದ ತಿರುಬೋಕಿ ಜನ.
ನಮ್ಮ ದೇಶದ ಅನ್ನನ ತಿನ್ನಕ್ ಬಂದ ತಿರುಗೋಗಿ ಜನ.
ಭಾರತದ ಅನ್ನಾನ ಕದಿಯಾಕ ಬಂದ ಬೇಬರ್ಸಿ ಜನ.
ಭಾರತದ ಅನ್ನನ ಕದಿಯಾಕ್ ಬಂದ ತಿರುಗೋಗಿ ಜನ.
ಹೊಡಿ ಹೊಡಿ ಹಿಡಿ ಹಿಡಿ ಹೊಡಿ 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 ಅಂದರ
ಕನ್ನಡ ನಾಡಿನ ಪುತ್ರನ
ನೋಡ್ರಿ, ಅವ್ರ ಸಾದರ ಮಾವನ ಹಿಡಿದು ಕೊಟ್ಟ ರಾಯಣ್ಣಗ ಬಾಳಪ್ಪ ಗೌಡ. ಅವ್ರ ಮಾಮಾಸ್ ಪಕ್ಕಂದಿನವ್ರು ಸರ್. ಇಂಥವ್ರು ಕೇನ್ ನಮ್ಮನ್ನು ಕೇನ್ ಸುಳ್ಳು ಈ ಕಾಲ ಹೋಗೋಣ ಮಾಲಮ ಏರಿ ಕಾಲ ಕಾಲ ಸುದ್ದಿ ಸ್ವಾತಂತ್ರ್ಯ ರೇವಡಿ.
ಕುಲಬುದ್ಧಿ ಕುಲಗೇಡಿ ಮಾವ ನೋ ಹಿಡದ ಕೊಟ್ಟಾನ ರಾಯಣ್ಣನ, ನೀ ನಂಬ ಬಾರದಿತ್ತೋ ರಾಯ ಅಂತ ಮೋಸಗಾರ ಮಕ್ಕಳನ. ಏ ಕುಲಬುದ್ಧಿ ಕುಲಗೇಡಿ ಸ್ವಾದರ ಮಾವ ಹಿಡದ ಕೊಟ್ಟಾನ ರಾಯಣ್ಣನ, ನೀ ನಂಬ ಬಾರದಿತ್ತೋ ರಾಯ ಅಂತ ಮೋಸಗಾತಿ ಮಕ್ಕಳನ. ಕಾಕ ಮುಗಿಬೇಕು. ರಾಯಣ್ಣ ಅಂತಾನ, ಬಿಚ್ಚಿ ನೋಡ್ರೋ ಈ ಹುಲಿಯನ್ನ, ಕುಡಿತೇನೆ ನಿಮ್ಮ ರಕ್ತಾನ.
ಬಲ್ಯಾಗಿಂದ ಒಮ್ಮೆ ಹೊರಗೆ ಬಿಚ್ಚಿ ನೋಡ್ರಿ ಅಂತ ರಾಯಣ್ಣ ಬ್ರಿಟಿಷರಿಗೆ.
ಬಿಚ್ಚಲಿಲ್ಲ ಬಿಡಲಿಲ್ಲ ರಾಯಣ್ಣ ರಾಯಣ್ಣ.
ಕನ್ನಡ ನಾಡಿನ ಪುತ್ರನ ಹುಲಿಯಂಗ ನೆಗೆಸಿದ್ದ ರಾಯಣ್ಣ, ಕನ್ನಡ ನಾಡಿನ ಪುತ್ರನ ಹುಲಿಯಂಗ ನೆಗೆಸಿದ್ದ ರಾಯಣ್ಣ, ಕಣ್ಣೇನೆ
ಉದಾಹರಣೆ, ನಮ್ಮ ಆನಂದ್ ಮೋಹನ್ ಮಗ ಹಿರಿಯ ಮಗ ನೋಡಿ ರಾಯಣ್ಣ ಇದ್ದಂಗ ಅದನ್ನ ಎದಿ ಹೆಂಗೈತ್ ನೋಡ್ರಿ. ಅವನು ಪಾಡಾಗ್ತಿಲ್ಲ ಬೇಬರ್ಸಿ ಮುಂದಿನ ತಿಂಗಳು ಮದುವೆ ಐತಿ ನಿಂದು. ನೋಡಿ ಸಾಯಂತ್ರ ಹೆಂಗದಾರಲ್ಲಿ, ಹಿಂದೆ ಕುಂತ ಮನುಷ್ಯ ಕಾಣುವಲ್ಲ ಹಂಗದಾರ ಅವ್ರು. ದೇಹ ಬೆಳೆಸ್ಬೇಕು ಹೆಂಗ ನೋಡ ಅವ್ರಂಗ. ಜಿಮ್ ಮಾಡ, ಜಿಮ್ ಬೇಡ, ಬೆಳಿಗ್ಗೆ ಓಡಾಡ್ ಸಾಕು. ಇಲ್ಲ ನೀನು ಮದುವೆನೂ ಮಾಡಿಸ್ಕೊಡಂಗಿಲ್ಲ ಮತ್ತೆ.
ಕನ್ನಡ ತಾಯಿಯ ಪುತ್ರನ ಮಾತ ಹೇಳಿದ ರಾಯಣ್ಣ, ದೇಶಕ್ಕಾಗಿ ಕೊಡತೇನೆ ನನ್ನ ಪ್ರಾಣ.
ನಿಮ್ಮ ಮನೆಗೊಬ್ಬ ಹುಟ್ಟತಾನ ನನ್ನಂತ ರಾಯಣ್ಣ. ನೋಡಿ ರಾಯಣ್ಣ ಒಟ್ಟ ಧೈರ್ಯ ಕಳ್ಕೊಳ್ಳಿಲ್ಲ. ನೇಣಗಂಬ ಇರುವಾಗನು ಯಾರು ಅಳಬೇಡ್ರಿ, ಯಾರು ಹೆದರಿಬೇಡ್ರಿ, ನನ್ನಂತ ರಾಯಣ್ಣ ಪ್ರತಿಯೊಂದು ಮನೆಗೆ ಹುಟ್ಟಿ ಬರ್ತಾನೆ, ಧೈರ್ಯದಿಂದಿರ್ರಿ. ಹೆತ್ತ ತಾಯಿ ಹೊಯ್ಕೊಂತಿರ್ತಾಳ ಪಾಪ ಕೆನ್ಸಮ್ಮ, ಅವಾಗ ಸಮಾಧಾನ ಮಾಡ್ ಸಮಾಧಾನ ಮಾಡ್ತಾನ. ಯವ್ವ ಯಾಕೆ ಅಳ್ತೀವಿ, ನನ್ನಂತ ಮಕ್ಕಳು ಮನೆಗೊಬ್ರು ಹುಟ್ಟತಾರ ಬೇ, ಯವ್ವ ಅಳಬೇಡ. ಎಂತ ಮಾತು ನೋಡ್ರಿ. ಹರ ಹರ ಮಹಾದೇವ ಅನಕೊಂತ ರಾಯಣ್ಣ, ಹರ ಹರ ಮಹಾದೇವ ಅನಕೊಂತ ನಮ್ಮ ರಾಯಣ್ಣ. ಈ ದೇಶಕ್ಕಾಗಿ ಕೊಟ್ಟ ರಾಯಣ್ಣ ತನ್ನ ಪ್ರಾಣ. ಹೆದರ್ಲಿಲ್ಲ ಯಾರಿಗಂಜಲಿಲ್ಲ, ಹೆದರ್ಲಿಲ್ಲ ಧೈರ್ಯ ಕೆಡಲಿಲ್ಲ, ಗಂಡಬಲಿ ರಾಯಣ್ಣ. ಸವಣೂರ ತಾಲೂಕಿನೊಳಗ ನಮ್ಮ ಪತ್ನಿ ಊರವಾಯ.